ಕರ್ನಾಟಕ ರಾಜ್ಯದ ವಿಶ್ವಕರ್ಮ ಸಮಾಜ ಬೆಂಗಳೂರು ಮಾನ್ಯರೇ, ನನ್ನ ಹೆಸರು SN Purushottamachari ಅಂತ. ಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜ ಬೆಂಗಳೂರಿನ ರಾಜ್ಯ ಮಟ್ಟದ ಒಂದು ಚುನಾವಣಾ ಕಣದಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ನಾನು ಆಕಾಂಕ್ಷಿಯಾಗಿ ನಿಂತ್ಕೊಂಡಿದ್ದೇನೆ ಕೋಲಾರ ಜಿಲ್ಲೆಯಿಂದ. ಈ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವಿಶ್ವಕರ್ಮ ಸಮಾಜದ ಏಳಿಗೆಗಾಗಿ ಹಗಲಿರುಳು ಶ್ರಮಿಸಿ ನಮ್ಮ ಸಮಾಜವನ್ನು ಒಂದುಗೂಡಿಸಿ ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಕರೆದೊಯ್ತಂಥ ಕೆಲಸ ಮಾಡಿ ಮತ್ತು ತಾಲೂಕು ಮಟ್ಟದಲ್ಲಿ ಎಲ್ಲ ನಮ್ಮ ವಿಶ್ವಕರ್ಮ ಬಾಂಧವರನ್ನು ಒಗ್ಗೂಡಿಸ್ಕೊಂಡು ಇಲ್ಲಿ ಸದಸ್ಯತ್ವ ಅಭಿಯಾನ ಮಾಡಿ ತಾಲೂಕು ಮಟ್ಟದಿಂದ, ಜಿಲ್ಲಾ ಮಟ್ಟದಿಂದ ಮತ್ತು ರಾಜ್ಯ ಮಟ್ಟದಿಂದ ನಮ್ಮ ಪ್ರತಿನಿಧಿಗಳನ್ನು ಕರ್ಕೊಂಡು ಹೋಗುವಂಥ ವ್ಯವಸ್ಥೆ ಮಾಡೋಕ್ಕೆ ನಾನು ಮುಂದೆ ಕೆಲಸ ಮಾಡೋಕ್ಕೆ ಅನುಕೂಲ ಮಾಡಬೇಕಾಗಿ ನಾನು ತಮ್ಮಲ್ಲೆಲ್ಲ ಕಳಕಳಿಯ ಪ್ರಾರ್ಥನೆ ಮತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಮುದಾಯದ ನಮ್ಮ ಏನು ಪ್ರತಿನಿಧಿಗಳಿದ್ದಾರೆ, ಈ ಸಮಾಜಕ್ಕೆ ಸೇರ್ಪಡೆ ಆಗಿರ್ತಕ್ಕಂಥ ಚುನಾವಣೆ ಕಣದಲ್ಲಿ ಯಾರ್ಯಾರ್ದು ಈ ಮೆಂಬರ್ಶಿಪ್ ಇದ್ದಾರೆ ಅವರೆಲ್ಲ ಬಂದು ಈ ಚುನಾವಣೆಯನ್ನು ದಿನಾಂಕ 25-5-2026 ಭಾನುವಾರ ಬೆಳಗ್ಗೆ ವಿಶ್ವಕರ್ಮ ಸಮುದಾಯ ಭವನ ಶಿವಾರಪಟ್ಟಣದಲ್ಲಿ ನಡೀತಾ ಇದೆ. ಅದಕ್ಕೆ ಎಲ್ಲ ಸದಸ್ಯರು ಬಂದು ಈ ಒಂದು ಮತದಾನ ಮಾಡಿ ನಮಗೆ ಆಶೀರ್ವದಿಸಬೇಕು. ಮುಂದೆ ನನ್ನನ್ನು ಆರಿಸಿ ರಾಜ್ಯ ಮಟ್ಟಕ್ಕೆ ಕಳಿಸಿ. ನನ್ನ ಒಂದು ಚಿಹ್ನೆ ಬಂದು ನಂಬರ್ ಬಂದು 1, ಚಿಹ್ನೆ ಬಂದು ಆಟೋ ರಿಕ್ಷಾ. ಇದಕ್ಕೆ ಆಶೀರ್ವಾದ ಮಾಡಿ ಎಲ್ಲರೂ, ಎಲ್ಲ ಸದಸ್ಯರು ಯಾರು ನಮಗೆ ಮಾಹಿತಿ ಇಲ್ಲ ಅಂತ ಅನ್ನೋ ಪಕ್ಷದ ಬೇಡ, ಮುಂದಿನ ದಿನಗಳಲ್ಲಿ ಮಾಹಿತಿ ಬರ್ತದೆ. ಈಗ ಬಂದಿರತಕ್ಕಂಥ ಎಲ್ಲ ಸದಸ್ಯರು ಸಹ ಸೇರಿ ನನ್ನನ್ನು ಆಶೀರ್ವಾದಿಸಿ ರಾಜ್ಯ ಮಟ್ಟಕ್ಕೆ ಆಯ್ಕೆ ಮಾಡಿ ಕಳಿಸ್ಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸ್ಕೊಳ್ಳುತ್ತೇನೆ.